Hello friends, welcome to Bharati's Hobby. ಸ್ನೇಹಿತರೆ, ನಾಳೆ ರಥಸಪ್ತಮಿಗೆ Rice pudding ನೈವೇದ್ಯ ಮಾಡುವುದು ಪೂಜಾ ವಿಧಾನಗಳಲ್ಲಿ ಒಂದು. ಆದ್ದರಿಂದ ಫ್ರೆಂಡ್ಸ್, ನಾಳೆ ಈ ಪುಡಿಂಗ್ನ ನೈವೇದ್ಯವನ್ನು ಮಾಡಿ ರಥಸಪ್ತಮಿಯನ್ನು ಆಚರಿಸಿ. ನಾನಿವತ್ತು ಇದನ್ನು ನಿಮಗೆ ತೋರಿಸ್ಲಿಕ್ಕಂತಾನೆ ಮಾಡಿದ್ದೇನೆ. ನಾಳೆ ಮತ್ತೆ ಈ ಪುಡಿಂಗನ್ನು ಮಾಡಿ ನೈವೇದ್ಯ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಇದನ್ನು ಮಾಡಲಿಕ್ಕೆ ಒಂದು ಕಪ್ ಬಾಸುಮತಿ ಅಕ್ಕಿಯನ್ನು ಅರ್ಧ ಗಂಟೆ ಮೊದಲೇ ನೆನೆ ಹಾಕಿ ಇಟ್ಕೊಂಡಿರಬೇಕು. ನೋಡಿ, ಇದನ್ನು ಸರಿಯಾಗಿ ವಾಶ್ ಮಾಡಿ ನೆನೆ ಹಾಕಬೇಕು. ಸುಮಾರು ನಾಲ್ಕೈದು ಸಲ ಆದ್ರೂ ನೀರು ಚೇಂಜ್ ಮಾಡಿ ವಾಶ್ ಮಾಡಬೇಕು. Okay, after half an hour ನೋಡಿ, ಈ ಅಕ್ಕಿಯ ನೀರನ್ನೆಲ್ಲ ತೆಗೆದು ಹಾಕಿಬಿಟ್ಟು ಒಂದು ದಪ್ಪ ತಳದ ಕಡಾಯಿಗೆ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ನೀವಿಲ್ಲಿ ಕುಕ್ಕರನ್ನು ಮಾತ್ರ ಯೂಸ್ ಮಾಡಬೇಡಿ. ಇಲ್ಲಿ ನೋಡಿ, ದಪ್ಪ ತಳದ ಪಾತ್ರೆನ ತೆಗೆದುಕೊಂಡಿರೋದ್ರಿಂದ ಹಾಗೆ ಅಕ್ಕಿಯನ್ನು ನೆನೆ ಹಾಕಿರೋದ್ರಿಂದ ಬೇಗ ಬೇಗ ಈ ಅಕ್ಕಿ ಬೇಯುತ್ತೆ. ನೋಡಿ, ಒಂದು ಕಪ್ ಅಕ್ಕಿಗೆ ಸುಮಾರು ಆರು ಕಪ್ನಷ್ಟು ಹಾಲನ್ನು ತೆಗೆದುಕೊಂಡಿದ್ದೇನೆ. ಇದೇ ಅಳತೆಯಲ್ಲಿ ನೀವು ಕಾಯಿ ಹಾಲನ್ನು ಕೂಡ ಹಾಕಬೇಕು. ಅದಕ್ಕಾಗಿ ನೋಡಿ, ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ತೆಂಗಿನಕಾಯಿ ತುರಿದದ್ದನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಕಡಾಯಿಯಲ್ಲಿ ಅಕ್ಕಿ ಲೋ ಹೀಟ್ನಲ್ಲಿ ಬಾಯ್ಲ್ ಆಗ್ತಾನೆ ಇರಲಿ. ನೋಡಿ, ಇಲ್ಲಿ ಅಕ್ಕಿ ಬಾಯ್ಲ್ ಆಗ್ತಾ ಇರುವಾಗ ಈ ಕಡೆ ಕಾಯಿ ಹಾಲನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಅಲ್ಲಿ ಲೋ ಹೀಟ್ನಲ್ಲಿ ಬಾಯ್ಲ್ ಆಗ್ತಾ ಇರುತ್ತೆ. ಇಲ್ಲಿ ನೀವು ಈ ಕೆಲಸವನ್ನೆಲ್ಲ ಮುಗಿಸ್ಕೊಳ್ಬೋದು. ಹೀಗೆ ಕಾಯಿ ಹಾಲನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಆಗ ನೀವು ದನದ ಹಾಲು ಅಥವಾ ನಂದಿನಿ ಹಾಲನ್ನು ಹಾಕಿದ ಅಳತೆಯಲ್ಲಿಯೇ ಈ ತೆಂಗಿನಕಾಯಿ ಹಾಲನ್ನು ಹಾಕಬೇಕು. ಅಂದರೆ ಆರು ಕಪ್ಪು ಆವಾಗ ನೀವು ಹಾಲು ಹಾಕಿದರೆ ಈಗ ಮತ್ತೆ ಆರು ಕಪ್ಪು ಕೋಕೋನಟ್ ಮಿಲ್ಕನ್ನು ಸೇರಿಸಬೇಕು. ನೋಡಿ, ಈಗ ನಾನು ಹಾಕಿದ್ದೇನೆ. ಸೊ ಹೀಗೆ ಒಂದೆರಡು ನಿಮಿಷಗಳ ಬಾಯ್ಲ್ ನಂತರ ನೋಡಿ, ಈ ಥರ ಅಕ್ಕಿ ಬೆಂದಿದೆ. ಈಗ ಪುಡಿಂಗ್ಗೆ ಬೇಕಾದ ಇತರ ವಸ್ತುಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಎಂಟತ್ತು ಕೇಸರಿ ಎಲೆಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಕೇಸರಿ ಎಲೆಗಳಿಗೆ ಹಾಲು ಹಾಕಿ ನೆನೆಸಿಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಒಂದು ಕಪ್ಪು ಬೆಲ್ಲದ ಪೌಡ್ರನ್ನು ಇಟ್ಕೊಂಡಿದ್ದೇನೆ. ಸ್ನೇಹಿತರೆ, ನಾನಿಲ್ಲಿ ಸಕ್ಕರೆಯನ್ನು ಯೂಸ್ ಮಾಡಿಲ್ಲ. ನೋಡಿ, ಆನಂತರ ಎರಡು ಎರಡು ಸ್ಪೂನು ತುಪ್ಪ ಬೇಕಾಗುತ್ತೆ. ಇಲ್ಲಿ ನಾನು ಬಾಟ್ಲಲ್ಲೇ ಇಟ್ಕೊಂಡಿದ್ದೇನೆ, ಮತ್ತು ಬೇರೆ ಪಾತ್ರೆಯಲ್ಲಿ ನಿಮಗೆ ಹಾಕಿ ತೋರಿಸೋದಕ್ಕಿಂತ ಮಾಡುವ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ತುಪ್ಪವನ್ನು ಒಂದು ಚಿಕ್ಕ ಕಡಾಯಿಗೆ ಹಾಕಿದ್ದೇನೆ. ಇದು ಯಾಕೆಂದರೆ ಈ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಲಿಕ್ಕೆ. ನೋಡಿ, ಸ್ವಲ್ಪ ಏಲಕ್ಕಿಯನ್ನು ಪೌಡ್ರ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಗೋಡಂಬಿ, ಪಿಸ್ತಾ, ಬಾದಾಮಿ, ದ್ರಾಕ್ಷಿಗಳನ್ನು ತೆಗೆದುಕೊಂಡಿದ್ದೇನೆ.
ನೋಡಿ ಫ್ರೆಂಡ್ಸ್, ಈಗ ರೈಸ್ ಸರಿಯಾಗಿ ಬಾಯ್ಲ್ ಆಗಿದೆ. ಅಂದರೆ ನೋಡಿ, ತುಂಬವಾಗಿ ಕರಗುವಷ್ಟು ಅಕ್ಕಿ ಬೇಯಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಾಗುತ್ತೆ. ಹೀಗೆ ಗಟ್ಟಿಯಾಗಿದ್ರೇ ಅದನ್ನು ಜಗಿದು ತಿನ್ನಲಿಕ್ಕೆ ಟೇಸ್ಟಿ ಆಗುತ್ತೆ ನೋಡಿ. ಅಂದರೆ ಬೆಂದಿರಬೇಕು. ನೋಡಿ, ಇಲ್ಲಿ ಸಾಫ್ಟಾಗಿದೆ, ಆದರೆ ಫುಲ್ಲು ಒಂದು ಕರಗಿ ಪಾಕಾಗಿಲ್ಲ. ಈ ಹಂತದಲ್ಲಿ ನೋಡಿ, ನಾನೀಗ ಏಲಕ್ಕಿ ಪೌಡ್ರನ್ನು ಹಾಕಿದ್ದೇನೆ, ಹಾಗೆ ಬೆಲ್ಲವನ್ನು ಕೂಡ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ಇದು ಪಾಯಸ ಥರ ಅಲ್ಲ, ತುಂಬ ಸ್ವೀಟ್ ಆಗೋದಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಸಿಹಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಲಿಕ್ಕೆ ನಾನು ಬೇರೆ ಸ್ಟವನ್ನು ಉಪಯೋಗಿಸ್ತಾ ಇದ್ದೇನೆ. ತುಪ್ಪ ಹಾಕಿದ್ದೇನೆ, ತುಪ್ಪ ಕರಗಿದೆ. ಈಗ ಅದಕ್ಕೆ ನೋಡಿ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಗೋಡಂಬಿ ಚೆನ್ನಾಗಿ ಹೊಂಬಣ್ಣ ಬರುವವರೆಗೂ ಫ್ರೈ ಮಾಡಿ. ಆನಂತರ ಬಾದಾಮಿ ಪೀಸ್ಗಳನ್ನು ಹಾಕಿದ್ದೇನೆ, ಹಾಗೆ ಪಿಸ್ತಾ ಮತ್ತು ದ್ರಾಕ್ಷಿಗಳನ್ನು ಈಗ ಸೇರಿಸ್ತಿದ್ದೇನೆ. ಈಗ ಈ ಸ್ಟವನ್ನು ಆಫ್ ಮಾಡಿ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿದ್ದನ್ನು ಈ ಕಡಾಯಿಗೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ಪುಡಿಂಗ್ ಅಂದರೆ ವಿಜಯದಶಮಿಯಲ್ಲಿ ವಿಶೇಷ. ಈ ಪುಡಿಂಗನ್ನು ನೀವು ಕೂಡ ತಯಾರಿಸಿ. ಹಾಗೆ ಇದನ್ನು ನಾವು ಊಟಕ್ಕೆ ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗೂ ಕೂಡ ತಿನ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ನ್ಯೂಟ್ರಿಷನ್ಸನ್ನು ಇದು ಹೊಂದಿದೆ. ಆದ್ದರಿಂದ ಈ Rathasapthamiಗೆ ಈ ಪುಡಿಂಗನ್ನು ತಯಾರಿಸಿ ನೈವೇದ್ಯ ಮಾಡಿ ಮನೆಯವರೆಲ್ಲರೂ ಕೂಡ ಸವಿಯಿರಿ. Happy Rathasapthami for all my subscribers.